ಸಿನಿಮಾ ಮಂದಿ ಅಂದ್ರೇನೆ ಹಾಗೆ, ತಮ್ಮ ಹೈಫೈ ಲೈಫ್, ಖಾಸಗಿ ಜೀವನದ ಮೂಲಕವೇ ಜನರ ಗಮನ ಸೆಳೆಯುತ್ತಾರೆ. ಜನರಿಗೆ ಯಾವಾಗಲೂ ನಟ ನಟಿಯರ ಬದುಕಿನ ಬಗ್ಗೆ ಕುತೂಹಲ ಇದ್ದೇ ಇರುತ್ತೆ. ಬಹುತೇಕ ಸಿನಿಮಾ ಮಂದಿ ನಾಡು ನುಡಿ ವಿಚಾರ ಅಂತ ಬಂದಾಗ ಸೈಲೆಂಟ್ ಆಗಿ ಬಿಡ್ತಾರೆ. ಆದರೆ ಬಾಲಿವುಡ್ನ nana patekar ಇಂತಹವರಿಗಿಂತ ಡಿಫರೆಂಟ್. ಏಕೆಂದರೆ nana patekar ವಿಭಿನ್ನ ಪಾತ್ರಗಳ ಮೂಲಕವೇ ಭಾರತೀಯ ಚಿತ್ರರಂಗದಲ್ಲಿ ಹೆಸರು ಮಾಡಿದ್ದಾರೆ. ತಮ್ಮ ಅಭಿನಯದಿಂದ ಪ್ರೇಕ್ಷಕರ ಹೃದಯದಲ್ಲಿ ಸ್ಥಾನ ಪಡೆದಿರುವ ಇವರು ರಾಷ್ಟ್ರ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳ ಮೂಲಕ ಸಿನಿಪ್ರಿಯರನ್ನು ರಂಜಿಸಿದ್ದಾರೆ. ಇಂತಹ nana patekar ಕೇವಲ ಸಿನಿಮಾ ನಟ ಮಾತ್ರವಲ್ಲ, ಅವರು ಕಾರ್ಗಿಲ್ ಯುದ್ಧದ ಸಮಯದಲ್ಲಿ ಭಾರತೀಯ ಸೇನೆಯಲ್ಲೂ ಸಹ ಸೇವೆ ಸಲ್ಲಿಸಿದ್ದಾರೆ ಅನ್ನೋದು ಹೆಮ್ಮೆಯ ವಿಚಾರ. ಅದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಪಾಕಿಸ್ತಾನದ ವಿರುದ್ಧ ಕಾರ್ಗಿಲ್ ಯುದ್ಧ ಸಮಯ. ಆಗ ಭಾರತಕ್ಕೆ ಹೆಚ್ಚಿನ ಸೈನಿಕರ ಅಗತ್ಯವಿತ್ತು. ಇದು ಬಾಲಿವುಡ್ನ ಖ್ಯಾತ ನಟ ನಾನಾ ಪಾಟೇಕರ್ಗೂ ಗೊತ್ತಿತ್ತು. ದೇಶಕ್ಕಾಗಿ ಇಂಥದೊಂದು ಸೇವೆ ಸಲ್ಲಿಸುವ ಅವಶ್ಯಕತೆ ಇದೆ ಅಂತ ಗೊತ್ತಾಗಿದ್ದೇ ತಡ, ಚಿತ್ರರಂಗದಲ್ಲಿ ಯಶಸ್ಸಿನ ಉತ್ತುಂಗದಲ್ಲಿದ್ದಾಗಲೇ nana patekar ತಮ್ಮ ನಟನೆಯನ್ನು ಬದಿಗಿಟ್ಟು ದೇಶದ ಸೇವೆಗಾಗಿ ತಮ್ಮನ್ನೇ ಅರ್ಪಿಸಿಕೊಂಡ ಮಹಾನ್ ನಾಯಕನೂ ಹೌದು. ನಾಲ್ಕು ದಶಕಕ್ಕೂ ಹೆಚ್ಚು ಕಾಲ ಬೆಳ್ಳಿತೆರೆಯಲ್ಲಿ ನಟನಾಗಿ ರಂಜಿಸಿರುವ nana patekar ಕಾರ್ಗಿಲ್ ಯುದ್ಧದ ವೇಳೆ ಸೇನೆಗೆ ಸೇರಿ ಸೇವೆಯನ್ನು ಕೂಡ ಸಲ್ಲಿಸಿದ್ದಾರೆ. ಈ ವಿಷಯವನ್ನು ತಿಳಿದ ಅಭಿಮಾನಿಗಳು ಅಚ್ಚರಿಯನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಇತ್ತೀಚೆಗಷ್ಟೇ ಅಮಿತಾಬ್ ಬಚ್ಚನ್ ಅವರ ಕೌನ್ ಬನೇಗಾ ಕರೋಡ್ಪತಿ ಶೋನಲ್ಲಿ ಭಾಗವಹಿಸಿದ್ದಂತಹ nana patekar ಸೇನೆಯಲ್ಲಿ ಸೇವೆ ಸಲ್ಲಿಸಿದ ವಿಷಯವನ್ನು ಬಹಿರಂಗಪಡಿಸಿದ್ದಾರೆ. ಬಾಲಿವುಡ್ನ prahar ಸಿನಿಮಾ ಸೇನೆ ಮತ್ತು ಯೋಧನ ಹಿನ್ನೆಲೆ ಇರುವಂತಹ ಕತೆ. ಈ ಚಿತ್ರವನ್ನ nana patekar ಅವರೇ ನಿರ್ದೇಶಿಸಿದ್ದಾರೆ. ಈ ಸಿನಿಮಾದಲ್ಲಿ ನಾಯಕ ನಟ ಕೂಡ ಅವರೇ ಆಗಿದ್ದಾರೆ. prahar ಫಿಲ್ಮ್ಗಾಗಿ nana patekar ಸೈನಿಕರ ರೀತಿ ಹೇಗಿರಬೇಕು ಅನ್ನೋದಕ್ಕೆ ಮರಾಠ್ ಲೈಟ್ನ ಪದಾತಿ ದಳದಲ್ಲಿ ತರಬೇತಿ ಪಡೆದಿದ್ದರು. ಇದೇ ನೋಡಿ ಕಾರ್ಗಿಲ್ ಯುದ್ಧದಲ್ಲಿ ಸೇರೋದಕ್ಕೂ ಅನುಕೂಲ ಆಯಿತು ಅಂತ nana patekar ಹೇಳಿಕೊಂಡಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಕಾರ್ಗಿಲ್ ವಾರ್ನಲ್ಲಿ ಸೇವೆ ಸಲ್ಲಿಸಲು nana patekar ಮುಂದಾಗಿದ್ದರು. ಇದಕ್ಕಾಗಿಯೇ ಆಗಿನ ರಕ್ಷಣಾ ಸಚಿವ ಜಾರ್ಜ್ ಫರ್ನಾಂಡಿಸ್ ಭೇಟಿಯಾಗಿ ಅನುಮತಿಯನ್ನು ಕೂಡ ಕೇಳಿದ್ದರು. ಆರಂಭದಲ್ಲಿ ಆಗೋದಿಲ್ಲ ಅಂತ ಅಂದಿದ್ರಂತೆ. ಆರಂಭದಲ್ಲಿ ಆಗೋದಿಲ್ಲ ಎಂದಿದ್ರಂತೆ ಜಾರ್ಜ್ ಫರ್ನಾಂಡಿಸ್. ಆದ್ರೆ ಮರಾಠಿ ಪದಾತಿ ದಳದಲ್ಲಿ ಟ್ರೈನಿಂಗ್ ಪಡೆದಿರುವುದಾಗಿ ಹೇಳಿದಾಗ ತಕ್ಷಣವೇ ಅವರಿಗೆ ಅನುಮತಿ ನೀಡಿದ್ರು ಅಂತ nana patekar ತಮ್ಮ ನೆನಪುಗಳನ್ನು ಬಿಚ್ಚಿಟ್ಟಿದ್ದಾರೆ. ಕೇಂದ್ರ ರಕ್ಷಣಾ ಸಚಿವರಿಂದಲೇ ಅನುಮತಿ ಪಡೆದ nana patekar ಸೈನಿಕರಿಗೆ ನೆರವಾಗಲು ಯುದ್ಧ ಭೂಮಿಗೆ ತೆರಳಿದ್ರಂತೆ. ಗಡಿ ನಿಯಂತ್ರಣ ರೇಖೆಯ ಉದ್ದಕ್ಕೂ ಎರಡು ವಾರಗಳನ್ನು ಕಳೆದಿದ್ದಾರೆ. ಸೈನಿಕರಿಗೆ ಸಹಾಯ ಮಾಡಿದ್ದಾರೆ, ಗಾಯಾಳುಗಳಿಗೆ ಸೇವೆಯನ್ನು ಸಹ ಮಾಡಿದ್ದಾರೆ. ಯುದ್ಧಕ್ಕಾಗಿ ಶ್ರೀನಗರಕ್ಕೆ ಹೋದಾಗ nana patekar ಎಪ್ಪತ್ತಾರು ಕೆಜಿ ತೂಕವಿದ್ರಂತೆ. ಆದರೆ ಹಿಂತಿರುಗುವಾಗ ಐವತ್ತಾರು ಕೆಜಿ ಇದ್ದೆ ಅಂತ ಹೇಳಿದ್ದಾರೆ. ಎರಡು ವಾರಗಳ ಕಾಲ ಶ್ರೀನಗರದಲ್ಲಿ ಸೇನೆಯಲ್ಲಿ ಸೇವೆ ಸಲ್ಲಿಸಿದ್ದ nana patekar ನಂತರ ಚಿತ್ರದಲ್ಲಿ ಆಕ್ಟಿವ್ ಆದ್ರು.
ಭಿನ್ನ ವಿಭಿನ್ನ ಪಾತ್ರಗಳ ಮೂಲಕ ತಮ್ಮ ವಿಶಿಷ್ಟ ನಟನೆಯ ಮೂಲಕವೂ ಸಹ ಎಲ್ಲರ ಗಮನ ಸೆಳೆದರು. ನಾನಾ ಪಾಟೇಕರ್ಗೆ ತಮ್ಮದೇ ಅಭಿಮಾನಿಗಳ ವರ್ಗವನ್ನು ಕೂಡ ಹೊಂದಿದ್ದಾರೆ. ಇದೀಗ ತಮ್ಮ ನೆಚ್ಚಿನ ನಟ ದೇಶ ಸೇವೆಗಾಗಿ ಯುದ್ಧದಲ್ಲಿ ಭಾಗವಹಿಸಿದ್ರು ಅನ್ನೋದನ್ನ ಅಭಿಮಾನಿಗಳು ಕೇಳಿ ಹೆಮ್ಮೆ ಪಡ್ತಿರೋದಂತೂ ನಿಜ. Sunil Kumar, news desk.